ನಮ್ಮ ಮನಸ್ಸಿನಿಂದಲೇ ನಮಗೆ ಸಿದ್ಧಿ ದೊರಕುವುದು. ರಮಣರಾಯರು ಆ ಊರಿನ ಪ್ರಸಿದ್ಧ ವ್ಯಾಪಾರೋದ್ಯಮಿ. ಅವರ ಬಂಗಲೆಯು ಹಳೆಯ ಕಾಲದ ಸಾಮಂತರಾಜರ ಅರಮನೆಯಂತೆ ಇತ್ತು. ಇತ್ತೀಚೆಗೆ ರಾಯರ ವ್ಯಾಪಾರದಲ್ಲಿ ಹೆಚ್ಚು ಲಾಭ ಸಿಗದೆ ನಷ್ಟದತ್ತ ಮುಖ ಮಾಡಿತ್ತು. ಅಂತೂ ಹೇಗೋ ತೂಗಿಸಿಕೊಂಡು ಹೋಗುತ್ತಿದ್ದರು. ಒಮ್ಮೆ ಅವರು ವ್ಯಾಪಾರೋದ್ದೇಶದಿಂದ ಪರ ಊರಿಗೆ ಹೋಗಿ ಹಿಂತಿರುಗಿ ಊರಿಗೆ ಬಂದಾಗ ಅವರ ಬಂಗಲೆಯು ಪೂರ್ತಿ ಬೆಂಕಿಗಾಹುತಿಯಾಗಿ ಹತ್ತಿ ಉರಿಯುತ್ತಿತ್ತು. ಅದನ್ನು ನೋಡಿ ಕಂಗಾಲಾಗಿ ರೋದಿಸುತ್ತಿದ್ದರು. ಆಗ ಅಲ್ಲಿಗೆ ಬಂದ ಅವನ ಹಿರಿಯ ಮಗ ಪ್ರಕಾಶ್, ಯಾಕಪ್ಪ ಅಳ್ತೀಯ? ನಾನು ಮೊನ್ನೆ ತಾನೇ ಈ ಬಂಗಲೆಯನ್ನು ಮೂರು ಪಟ್ಟು ಲಾಭಕ್ಕೆ ನನಗೆ ತಿಳಿದ ಸೇಠ್ ಒಬ್ಬರಿಗೆ ಮಾರಿದ್ದೇನೆ. ಆದ್ದರಿಂದ ನಮಗೇನು ನಷ್ಟವಿಲ್ಲ ಎಂದನು. ಆಗ ರಮಣರಾಯರ ಮನಸ್ಸು ನಿರಾಳವಾಗಿ ಅವರು ಎಲ್ಲರಲ್ಲಿ ಒಬ್ಬರಾಗಿ ಆ ಬಂಗಲೆ ಹೊತ್ತಿ ಉರಿಯುವುದನ್ನು ನೋಡತೊಡಗಿದರು. ಅದೇ ಬಂಗಲೆ, ಅದೇ ಬೆಂಕಿ. ಆದರೆ ಕ್ಷಣ ಹೊತ್ತಿನ ಮುಂಚೆ ಇದ್ದ ದುಗುಡ ಶೋಕವು ಈಗ ಅವರಲ್ಲಿ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಅವರ ಎರಡನೇ ಮಗ ಸತೀಶನು ಬಂದು, ಆ ಸೇಠ್ ಕೊಳ್ಳಲು ಒಪ್ಪಿದ್ದಾರೆ, ಆದರೆ ಅವರು ಪೂರ್ತಿ ಹಣವನ್ನು ಕೊಟ್ಟಿಲ್ಲ, ಮುಂಗಡವಾಗಿ ಮಾತ್ರ ಸ್ವಲ್ಪ ಹಣವನ್ನು ಕೊಟ್ಟಿದ್ದಾರೆ. ಈಗ ಈ ಬಂಗಲೆ ಪೂರ್ತಿ ಸುಟ್ಟು ಹೋಗಿರುವುದರಿಂದ ಅವರು ಈಗ ಇದನ್ನು ತಗೊಳ್ಳುವರೋ ಇಲ್ಲವೋ ಎನ್ನುವ ಸಂದೇಹ ಎಂದಾಗ ಮತ್ತೆ ರಮಣರಾಯರು, ಅಯ್ಯೋ ನನ್ನ ಅದೃಷ್ಟವೇ, ನನ್ನ ಮುಂದೆಯೇ ನನ್ನ ಸ್ವತ್ತು ಉರಿದು ಹೋಗುತ್ತಿದೆ ಎಂದು ಮತ್ತೆ ಕಂಬನಿಗೆರೆಯತೊಡಗಿದರು. ಆಗ ಅವರ ಮೂರನೆಯ ಮಗ ಕೀರ್ತಿ ಬಂದು, ಅಪ್ಪ ನೀನೇನು ಯೋಚಿಸಬೇಡ, ಆ ಸೇಠ್ ತುಂಬ ಒಳ್ಳೆಯ ಮನಸ್ಸಿನವರು.
ಈ ಬಂಗಲೆಯನ್ನು ಕೊಳ್ಳುವ ನಿರ್ಧಾರ ಮಾಡಿದಾಗ ಇದು ಸುಟ್ಟು ಹೋಗುತ್ತದೆ ಎಂದು ಮಾರುವ ನಿಮಗಾಗಲಿ ಕೊಳ್ಳುವ ನನಗಾಗಲಿ ಗೊತ್ತಿರಲಿಲ್ಲ ಅಲ್ವೇ? ಆದ್ದರಿಂದ ನಾನು ಈ ಮುಂಚೆ ಮಾತಾಡಿದಂತೆ ಪೂರ್ತಿ ಹಣ ನಿಮಗೆ ಕೊಡುವುದೇ ನ್ಯಾಯ ಎಂದು ಈಗ ತಾನೇ ನನಗೆ ಫೋನ್ ಮಾಡಿ ತಿಳಿಸಿದರು. ಇದನ್ನು ಕೇಳಿದ ರಮಣರಾಯರು ಅತೀವ ಸಂತೋಷದಿಂದ ಭಗವಂತನಿಗೆ ಕೈ ಮುಗಿದು ಕಣ್ಣೀರೊರೆಸಿಕೊಂಡು ಮತ್ತೆ ನಿರ್ಲಿಪ್ತದಿಂದ ಆ ಬಂಗಲೆಯನ್ ಆ ಬಂಗಲೆ ಉರಿಯುವುದನ್ನು ನೋಡುವ ಇತರ ವೀಕ್ಷಕರಂತೆ ತಾವೂ ಕೂಡ ಒಬ್ಬರಾದರು. ಇಲ್ಲಿ ಯಾವುದೂ ಸಹ ಬದಲಾಗಲಿಲ್ಲ. ಅದೇ ಬಂಗಲೆ, ಅದೇ ಬೆಂಕಿ, ಅದೇ ನಷ್ಟ. ಆದರೆ ಇದು ನನ್ನದು ಎಂದುಕೊಳ್ಳುವಾಗ ಅದು ನಿಮ್ಮನ್ನು ಶೋಕವಾಗಿಸುತ್ತೆ. ಅದೇ ಇದು ಈಗ ನಿಮ್ಮದಲ್ಲ ಎಂದು ಗೊತ್ತಾದಾಗ ಆಗ ನಿಮಗೆ ಯಾವ ಬಗೆಯ ಶೋಕವಾಗುವುದಿಲ್ಲ. ನಾನು, ನನ್ನದು, ಎಲ್ಲ ನನಗೆ ಸ್ವಂತವಾದದ್ದು ಎನ್ನುವ ಬದಲು ಈ ಪ್ರಪಂಚದಲ್ಲಿ ಯಾವುದು ನಿರಂತರವಲ್ಲ, ಯಾವುದೂ ಒಬ್ಬನಿಗೆ ಮಾತ್ರ ಸ್ವಂತವಾದುದು ಅಲ್ಲ. ಇಂದು ನನ್ನದಾಗಿರುವುದು ನಾಳೆ ಅದು ಬೇರೆಯವರದ್ದಾಗಿರುವುದು. ಎಲ್ಲವೂ ಒಂದಲ್ಲ ಒಂದು ದಿನ ನಾಶವಾಗುವಂತಹುದೇ ಎನ್ನುವುದು ಅರಿವಾದರೆ ಅದೇ ಮನಪಕ್ವತೆಯ ಲಕ್ಷಣ. ಧನ್ಯವಾದಗಳು.